ಪಕ್ಕದ ದೇಶ ನೇಪಾಳ. ನೋಡಿ, ಒಂದೊಂದು ಸಲ ನೆಮ್ಮದಿಯಾಗಿದ್ದೀವಪ್ಪ ಅಂತ ಅನ್ಸುತ್ತೆ. ನಮ್ಮ ಕೆಳಗಡೆ ದಕ್ಷಿಣದಲ್ಲಿ ಶ್ರೀಲಂಕಾದಲ್ಲಿ ಏನಾಯಿತು ನೋಡಿದ್ದೀವಿ, ಬಾಂಗ್ಲಾದೇಶದಲ್ಲಿ ಏನಾಯಿತು ನೋಡಿದ್ದೀವಿ, ಸೇಮ್ ಟು ಸೇಮ್ ನೇಪಾಳದಲ್ಲಿ ಈಗ ಜನ ಬೀದಿಗಿಳಿಯೋದು, ಆಳುವವರ ಮನೆಗಳಿಗೆ ನುಗ್ಗೋದು, ಕೈಗೆ ಸಿಕ್ಕಿದ್ದನ್ನು ಲೂಟಿ ಮಾಡೋದು, ಕೈಗೆ ಸಿಕ್ಕವರನ್ನು ಬಡಿಯೋದು, ಕೈಗೆ ಸಿಕ್ಕವರನ್ನು ಬಡಿಯೋದು, ಅವ್ರನ್ನ ದೇಶಾಂತರ ಓಡಿಸಿ ಬಿಡೋದು. ಸರ್ಕಾರ ಬದಲು, ಸರ್ಕಾರ ಬದಲು. ಕಾನೂನನ್ನು ಕೈಗೆತ್ತಿಕೊಂಡು ಹಿಂಸಾತ್ಮಕವಾಗಿ ಸರ್ಕಾರ ಬದಲಿಸುವಂಥ ಪ್ರಕ್ರಿಯೆ ಶ್ರೀಲಂಕಾದಲ್ಲಾಯಿತು, ಬಾಂಗ್ಲಾದೇಶದಲ್ಲಾಯಿತು, ನೇಪಾಳದಲ್ಲಿ ನೋಡ್ತಾ ಇದ್ದೀವಿ. ಏನದು ಹಂಗೆ ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀರಿ ಅಂತ ಕೇಳಬೇಡಿ. ನೇಪಾಳದ ಒಬ್ಬ ಮಿನಿಸ್ಟರ್ನ ಅಟ್ಟಾಡಿಸ್ಕೊಂಡು ಹೊಡೆದಿದ್ದು ಜನ ಅಲ್ಲಿ. ಮನೆಯಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತ ಓಡಿ ಹೋಗ್ತಾ ಇದ್ದ ಸಚಿವರನ್ನ ಬೀದಿಲಿ ಬಡದಿದ್ದು. ಈತ ಬದುಕಂಡ್ರು ಮಿನಿಸ್ಟ್ರು. ಮಾಜಿ ಪ್ರಧಾನಿಯ ಹೆಂಡತಿನ ಜೀವಂತ ಸುಟ್ಟಾಕ್ಬಿಟ್ರಿ, ಸತ್ತೇ ಹೋದ್ರವರು, ಸತ್ತೇ ಹೋದ್ರವರು ಮಾಜಿ ಪ್ರಧಾನಿ ಹೆಂಡತಿ. ಇನ್ನೊಬ್ಬ ಮಾಜಿ ಪ್ರಧಾನಿ ಮತ್ತು ಅವರ ಹೆಂಡತಿ ಇಬ್ಬರು ಹೆಂಗೆ ಹೊಡೆದಿದ್ದಾರೆ ಅಂದರೆ ಪರಿಸ್ಥಿತಿ ಚಿಂತಾಜನಕ ಅನ್ನೋ ಸುದ್ದಿಗಳು ಬರ್ತಾ ಇದ್ದಾವೆ. ಪರಿಸ್ಥಿತಿ ಗಂಭೀರ ಅಂತ. 2 ದಿವಸದಲ್ಲಿ ಏನೇನಾಗೋಯ್ತು ನೋಡಿ ನೇಪಾಳದಲ್ಲಿ. ಜನದಂಗೆ. ಇದು ಮೇಲ್ನೋಟಕ್ಕೆ ಕಾಣಿಸ್ತಾ ಇರೋದು ಸೋಷಿಯಲ್ ಮೀಡಿಯಾ ಇವರೇ ರಾಜ್ಯಲಕ್ಷ್ಮಿ ಚಿತ್ರಾಕರ್ ಅಂತ ನೇಪಾಳದ ಮಾಜಿ ಪ್ರಧಾನಿಯ ಪತ್ನಿ, ಅವ್ರ ಹೆಣ ಅದು, ಹರ್ ಡೆಡ್ ಬಾಡಿ, ಜೀವಂತ ಸುಟ್ಟುಬಿಟ್ರು ಆಕೆನ. ಹೆಣನ ಬೀದಿಲಿ ಎಳೆದಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಅಲ್ಲಿ KP Sharma Oli ಸರ್ಕಾರ ಇತ್ತು, ಪ್ರಧಾನಮಂತ್ರಿ ನಡೆಸ್ತಾ ಇದ್ರು ಅಧಿಕಾರ. ಕಳೆದ ವರ್ಷ ನೇಪಾಳಿ ಸುಪ್ರೀಂ ಕೋರ್ಟ್ ಒಂದು ಜಡ್ಜ್ಮೆಂಟ್ ಕೊಟ್ಟಿತ್ತು. ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳು ಏನೇನು ನೇಪಾಳದಲ್ಲಿ ಆಪರೇಟ್ ಆಗ್ತಾ ಇದ್ದಾವೋ ಅವು ಎಲ್ಲವೂ ಕೂಡ ನೇಪಾಳದ ಇನ್ಫಾರ್ಮೇಷನ್ ಟೆಕ್ನಾಲಜಿ ಡಿಪಾರ್ಟ್ಮೆಂಟ್ನಲ್ಲಿ ರಿಜಿಸ್ಟ್ರೇಷನ್ ಮಾಡಿಸಿಕೊಳ್ಳಬೇಕು ಅಂತ. ಈ KP Sharma ಓಲಿಗೆ ಕಳೆದ ವರ್ಷ ಸುಪ್ರೀಂ ಕೋರ್ಟ್ ಕೊಟ್ಟಂಥ ಜಡ್ಜ್ಮೆಂಟನ್ನು ಈಗ ಜಾರಿಗೊಳಿಸಬೇಕು ಅಂತ ಯಾಕೆ ಅನ್ನಿಸ್ತೋ ದೇವರಾಣೆಗೂ ಗೊತ್ತಿಲ್ಲ. ಈಗ ಜಾರಿಗೊಳಿಸೋದಕ್ಕೆ ಹೊರಟರು, ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಒಂದು ಡೇಟ್ ಕೊಟ್ಟರು, ಡೆಡ್ಲೈನ್, ಇಂಥ ತಾರೀಕಿನ ಒಳಗೆ ರಿಜಿಸ್ಟ್ರೇಷನ್ ಮಾಡ್ಕೋಬೇಕು ಅಂತ. ಫೇಸ್ಬುಕ್ಕು, ವಾಟ್ಸ್ಯಾಪು, ಇನ್ಸ್ಟಾಗ್ರಾಮು ಇದೆಲ್ಲವನ್ನೂ ಹೊಂದಿರುವಂಥ ಮೆಟಾ ಕಂಪ್ನಿ ರಿಜಿಸ್ಟ್ರೇಷನ್ನೇ ಮಾಡಿಸ್ಕೊಳ್ಳಿಲ್ಲ. ಒಟ್ಟೊಂದು 26 ಕಂಪನಿ, 26 ಏನೋ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಗಳ ರಿಜಿಸ್ಟ್ರೇಷನ್ ಮಾಡಿಸ್ಕೊಳ್ಳಿಲ್ಲ. ಚೀನಾದ ಈ ಟಿಕ್ಟಾಕ್ ಎಲ್ಲ ಬರ್ತಾವಲ್ಲ, ಅವರೆಲ್ಲ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ಬಿಟ್ರು.
ನೀವು ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡಿಲ್ಲ ಅಂದ್ರೆ ನಮ್ಮ ದೇಶದಲ್ಲಿ ನೀವು ಆಪರೇಟ್ ಮಾಡಂಗಿಲ್ಲ ಅಂತ ಹೇಳಿ ಸರ್ಕಾರ ಅವುಗಳನ್ನು ಬ್ಯಾನ್ ಮಾಡಿಬಿಡ್ತು. ಜನ ನೀವು ಮಾಡಿರುವ ಭ್ರಷ್ಟಾಚಾರ ಜನರ ಮಧ್ಯದಲ್ಲಿ ಚರ್ಚೆ ಆಗದೆ ಇರೋದಕ್ಕೆ ಹಿಂಗೆ ಮಾಡ್ತಾ ಇದ್ದೀರಿ ಅಂತ ಬೀದಿಗಿಳಿದಿದ್ದು, ಹೊಸ ತಲೆಮಾರಿನ ಹುಡುಗ ಹುಡುಗಿಯರು ಬೀದಿಗಿಳಿದಿದ್ದು ಇಲ್ಲಿಗೆ ಬಂದು ನಿಂತ್ಕೊಂಡಿದೆ. ಪ್ರಧಾನಮಂತ್ರಿಗಳ ಮನೆಗೆ ನುಗ್ಗಿದ್ರು ಇವತ್ತು, ಮಿನಿಸ್ಟರ್ಗಳ ಮನೆಗೆ ನುಗ್ಗಿದ್ರು. ಪಾರ್ಲಿಮೆಂಟಿಗೆ ಬೆಂಕಿ ಹತ್ತಿದ್ರೆ ಅದು ಹೆಂಗೆ ಹೊತ್ಕೊಂಡು ಉರಿತಾ ಇದೆ ಅಂತಂದರೆ, ನೇಪಾಳದ ಪಾರ್ಲಿಮೆಂಟು ಹೊತ್ಕೊಂಡು ಉರಿತಾ ಇದೆ, ಅದು ಮೇಲ್ನೋಟಕ್ಕೆ ಇಷ್ಟು ಕಾಣಿಸ್ತಾ ಇದೆ. ಆದರೆ ಪ್ರಜಾಸತ್ತಾತ್ಮಕವಾಗಿ ಆಯ್ಕೆಯಾಗಿರುವ ಸರ್ಕಾರಗಳನ್ನು ಬುಡಮೇಲು ಮಾಡೋದಕ್ಕೊಂದು ಡೀಪ್ ಸ್ಟೇಟ್ ಅಂತ ವರ್ಕ್ ಆಗ್ತಾ ಇದೆ. ಅದರ ಕೈವಾಡ ಏನಿದರಲ್ಲಿ ಚರ್ಚೆ ಆಗಬೇಕಾಗಿರೋದು ಅದು. ಅದರ ಕೈವಾಡ ಏನಿದೆ? 20 ಜನ ಸತ್ತು ಹೋಗಿದ್ದಾರೆ, ಒಂದು 500 ಜನರಿಗೆ ಗಾಯ ಆಗಿದೆ. ನೇಪಾಳದ ರಾಜಧಾನಿ ಕಠ್ಮಂಡು ಅಗ್ನಿಕುಂಡ, ಅಗ್ನಿಕುಂಡ. KP Sharma Oli ಸರ್ವಪಕ್ಷ ಸಭೆ ಮಾಡಿ ನಾನು ರಿಸೈನ್ ಮಾಡ್ತೀನಿ ಅಂತ ರೆಸಿಗ್ನೇಷನ್ ಅನೌನ್ಸ್ ಮಾಡಿದ್ರು ಸರ್ವಪಕ್ಷ ಸಭೆಯ ನಂತರ. ಅದಾದ ನಂತರ ದುಬೈಗೆ ಓಡಿ ಹೋಗಿರಬಹುದು ಅಂತ ಒಂದು ಲೆಕ್ಕಾಚಾರ ಇದೆ, ದುಬೈಗೆ ಹೋಗಿರಬಹುದು ಅಂತ. ಮನೆ ಬಿಟ್ಟು ಹೊರಗೆ ಬರೋದಕ್ಕಾಗ್ತಿಲ್ಲ. ಮಿಲಿಟ್ರಿ ಅವ್ರು ಹೆಲಿಕಾಪ್ಟರ್ ತಂದು ಮನೆಯಿಂದ, ಮನೆ ಟೆರೇಸಿಂದಾನೇ ಪಿಕ್ ಮಾಡ್ತಿದ್ದಾರೆ ಅವ್ರನ್ನ. ಮನೆ ಟೆರೇಸಿಂದ ಪಿಕ್ ಮಾಡಿ ತಗೊಂಡೋಗಿ ಏರ್ಪೋರ್ಟಿಗೆ ಬಿಡ್ತಾರೆ, ಫ್ಲೈಟ್ ಹತ್ಕೊಂಡು ಹೋಗಿ ಅಂತ. ಅಲ್ಲಿ ನೋಡಿದ್ರೆ ಏರ್ಪೋರ್ಟ್ಗೆ ಜನ ನುಗ್ಗುತ್ತಿದ್ದಾರೆ, ಫ್ಲೈಟ್ ಹತ್ಕೊಂಡು ತಪ್ಪಿಸ್ಕೊಂಡ್ಬಿಡ್ತಾರೆ ಇವರು ಅಂತ. ಇವತ್ತು ರನ್ವೇ ಮೇಲೆ ಪಟಾಕಿ ಹೊಡೆದ್ರಂತೆ, ಫ್ಲೈಟ್ ಹಾರೋದಕ್ಕೆ ಸಮಸ್ಯೆ ಆಗಲಿ ಅಂತ ರನ್ವೇ ಮೇಲೆ ಪಟಾಕಿ ಹೊಡೆದಿದ್ದಾರೆ. ಹೆಂಗೋ ಬದುಕೊಂಡು ನೇಪಾಳದಿಂದ ಹೊರಗೆ ಹೋದರೆ ಸಾಕು ಅನ್ನೋ ಪರಿಸ್ಥಿತಿ ಅಲ್ಲಿನ ರಾಜಕಾರಣಿಗಳಿಗೆ. ಹೆಂಗೋ ತಪ್ಪಿಸ್ಕೊಂಡು ಹೋಗ್ಬಿಟ್ರಾಯ್ತು ಅಂತ. ಇದು ನಿಜವಾಗ್ಲೂ ಆರ್ಗ್ಯಾನಿಕ್ ಆಕ್ರೋಶವ ಸರ್ಕಾರದ ವಿರುದ್ಧ? ನ್ಯಾಚುರಲ್ ಆಗಿ ಜನರಲ್ಲಿದ್ದ ಆಕ್ರೋಶ ಈ ಮಟ್ಟಿಗೆ ಹೋಗೋದಕ್ಕೆ ಸಾಧ್ಯನಾ, ಅಥವಾ ಇದರಲ್ಲಿ ಏನಾದ್ರು ಕೈವಾಡ ಇದೆಯಾ? ಬಾಂಗ್ಲಾದೇಶದ ದಂಗೆಯಲ್ಲಿತ್ತು, ಶ್ರೀಲಂಕಾದ ದಂಗೆಯಲ್ಲಿತ್ತು, ನೇಪಾಳದ ದಂಗೆಯಲ್ಲಿ ಇಲ್ಲದೆ ಇರುತ್ತಾ? ನೋಡಿ ಆ ದೃಶ್ಯಗಳನ್ನು. ಮಿನಿಸ್ಟರ್ಗಳ ಪ್ರಾಣ ಉಳಿಸ್ಕೊಳ್ಳೋದಕ್ಕಾಗ್ತಿಲ್ಲ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ಅಂತಂದರೆ, ಒಂದೊಂದೇ ಒಂದೊಂದೇ ತೋರಿಸ್ತೀನಿ. ಸಚಿವರನ್ನ ನಡು ರಸ್ತೆಯಲ್ಲಿ ಅಟ್ಟಾಡಿಸ್ಕೊಂಡು ಹೊಡೆದಿದ್ದು, ಫೈನಾನ್ಸ್ ಮಿನಿಸ್ಟರ್ ಅವರು ಹೊಡೆಸ್ಕೊತಾ ಇರೋರು, ನೇಪಾಳದ ಫೈನಾನ್ಸ್ ಮಿನಿಸ್ಟರ್ ಬಿಷ್ಣು ಪ್ರಸಾದ್ ಪೌಡೆಲ್, ಬಿಷ್ಣು ಪ್ರಸಾದ್ ಪೌಡೆಲ್ ಅಲ್ಲಿ ಹೊಡೆಸ್ಕೊತಾ ಇರೋರು. ಮಾಜಿ ಪ್ರಧಾನಿ ಬಹದ್ದೂರ್ ದೇವುಬಾ ಮತ್ತು ಅವರ ಪತ್ನಿಯ ಮೇಲೆ ಭೀಕರ ಹಲ್ಲೆ. ಮಾಜಿ ಪ್ರಧಾನಿ ಬಹದ್ದೂರ್ ದೇವುಬಾ ಅವರ ಪತ್ನಿ ಹಾಲಿ ವಿದೇಶಾಂಗ ಸಚಿವೆ, ಫಾರಿನ್ ಮಿನಿಸ್ಟರ್, ನಮ್ಮಲ್ಲಿ ಜೈಶಂಕರ್ ಇದಾರಲ್ಲ ಹಂಗೆ. ಇಬ್ಬರು ಪರಿಸ್ಥಿತಿನೂ ಗಂಭೀರ ಇದೆ ಅಂತ ಸುದ್ದಿ ಬರ್ತಾ ಇದೆ.
ಇಬ್ಬರದು ಪರಿಸ್ಥಿತಿ ಗಂಭೀರ ಅಂತೆ. ಒಬ್ಬ ಮಾಜಿ ಪ್ರಧಾನಿ ಹಿಂಗೆ ಹೊಡೆಸ್ಕೊಳ್ಳದ, ಹಾಲಿ ವಿದೇಶಾಂಗ ಸಚಿವೆ ಹಿಂಗೆ ಹೊಡ್ತಾ ತಿನ್ನದ? ಕೆಪಿ ಶರ್ಮಾ ಓಲಿ ಹಾಲಿ ಪ್ರಧಾನಿಯ ಖಾಸಗಿ ಮನೆ ಇತ್ತು ಕಾಠ್ಮಂಡುನಲ್ಲಿ, ಅದಕ್ಕೆ ಜನ ನುಗ್ಗಿದ್ರು ಪ್ರಧಾನಮಂತ್ರಿಯ ಮನೆಗೆ. ನೇಪಾಳದ ಹಣಕಾಸು ಸಚಿವರನ್ನು ಹೊಡೆದಿದ್ದು ನೋಡಿದ್ರಿ ನೀವು. ಇದು ಮಿನಿಸ್ಟರ್ ಮನೆಗೆ ನುಗ್ಗಿದ್ದು. ಒಬ್ಬ ಮಿನಿಸ್ಟರ್ ಮನೆಯಲ್ಲಿ ಕಂತೆ ಕಂತೆ ದುಡ್ಡು ಸಿಕ್ತಂತೆ, ಯಾರ ಬಂದು ಟೆರೆಸಿಗೆ ತಂದು ಹಿಂಗೆ ತೂರಿದ್ರು ದುಡ್ಡನ್ನು. ಪ್ರಧಾನಮಂತ್ರಿಗಳ ಮನೆಯ ವಸ್ತುಗಳನ್ನು ಹೊತ್ಕೊಂಡೋದ್ರು. ನೆನಪಿರಲಿ, ಶ್ರೀಲಂಕಾದಲ್ಲೂ ಈ ದೃಶ್ಯಗಳನ್ನು ನೋಡಿದ್ವಿ, ಬಾಂಗ್ಲಾದೇಶದಲ್ಲೂ ಈ ದೃಶ್ಯಗಳನ್ನು ನೋಡಿದ್ವಿ, ಈಗ ನೇಪಾಳದಲ್ಲಿ ನೋಡ್ತಾ ಇದ್ದೀವಿ. ಪ್ರಧಾನಮಂತ್ರಿಗಳ ಮನೆ ಅದು ಬೆಂಕಿ ಹತ್ಕೊಂಡು ಉರಿತಾ ಇರೋದು ನೋಡಿ. ಇದು ಪ್ರಧಾನಮಂತ್ರಿಗಳ ಮನೆ ಒಳಗೆ ಹೋಗಿದ್ದೀವ್ರು. ಸೋಷಿಯಲ್ ಮೀಡಿಯಾಗಾಗಿ ಬೀದಿಗಿಳಿದ ಯುವಕ ಯುವತಿಯರು ಈ ಹಂತಕ್ಕೆ ದೇಶನೇ ತಂದಿಟ್ಬಿಟ್ರು ಸೋಷಿಯಲ್ ಮೀಡಿಯಾಗಾಗಿ. ಕೆಪಿ ಓಲಿ ಹೇಳಿದ್ರು, ಆಯಿತು ಎಲ್ಲ ಸೋಷಿಯಲ್ ಮೀಡಿಯಾನು ರೀಸ್ಟೋರ್ ಮಾಡ್ತೀವಿ, ರೀಸ್ಟಾರ್ಟ್ ಮಾಡ್ತೀವಿ, ಹುಡುಗರ ಪ್ರಾಣಕ್ಕಿಂತ ಏನು ದೊಡ್ಡದಲ್ಲ ಅದು ಅಂತ. 20 ಜನ ಸತ್ತೋಗಿದ್ದಾರೆ ಅಲ್ಲಿ, ಪೊಲೀಸರ ಗುಂಡಿಗೆ 20 ಜನ ಸತ್ತೋಗಿದ್ದಾರೆ ನೋಡಿ. ಅಲ್ಲಿ ಪೊಲೀಸರ ಮೇಲೆ ನಡೀತಾ ಇರೋ ದಾಳಿ, ಪೊಲೀಸರ ಮೇಲೆ ನಡೀತಾ ಇರುವ ದಾಳಿ. ನೆಕ್ಸ್ಟ್ ಪ್ರಧಾನಮಂತ್ರಿ ಯಾರು ಹಾಗಿದ್ರೆ? ಕಾಠ್ಮಂಡುದ ಮೇಯರೇ ಪ್ರಧಾನಮಂತ್ರಿ ಆಗಬಹುದಂತೆ. ಯಂಗ್ ಗೈ, 35 ವರ್ಷ ವಯಸ್ಸು, ಬಾಲೇಂದ್ರ ಶಾ ಅಂತ, 1990ರಲ್ಲಿ ಹುಟ್ಟಿರುವಂಥ ಬಾಲೇಂದ್ರ ಶಾ, ರ್ಯಾಪರ್, ಸಂಗೀತ ಸಂಯೋಜಕ, ಕವಿ ಮತ್ತು ರಾಜಕಾರಣಿ. ನೇಪಾಳದ ಮುಂದಿನ ಪ್ರಧಾನಿ ಆಗಬಹುದು ಅಂತ. ಕಾಠ್ಮಂಡುವಿನ 15ನೇ ಮೇಯರ್, 2022ರಲ್ಲಿ 3 ವರ್ಷಗಳ ಹಿಂದೆ ಪೊಲಿಟಿಕ್ಸಿಗೆ ಎಂಟರ್ ಆಗಿರುವಂಥ ಸಂಗೀತಗಾರ, ವಿಪರೀತ ಪಾಪ್ಯುಲರ್ ಸದ್ಯಕ್ಕೆ ನೇಪಾಳದಲ್ಲಿ. ಮಧ್ಯಂತರ ಸರ್ಕಾರವೊಂದು ರಚನೆಗೊಂಡು ಬಾಲೇನ್ ಶಾ ಪ್ರಧಾನಮಂತ್ರಿ ಆಗಬಹುದು ಅಂತ. ಈ ಮಧ್ಯದಲ್ಲಿ ರಾಜಾಡಳಿತ ಮತ್ತೆ ಬರಬೇಕು ಅಂತ ಒಂದು ಆಗ್ರಹ ಇದೆ ಅಲ್ಲಿ, ರಾಜಾಡಳಿತ ಮತ್ತೆ ಬರಬೇಕು ಅಂತ. ಜ್ಞಾನೇಂದ್ರ ಶಾ ಕೊನೆಯ ರಾಜ, ನೇಪಾಳದ ಕೊನೆಯ ರಾಜ. ಪ್ರಪಂಚದ ಏಕೈಕ ಹಿಂದೂ ರಾಷ್ಟ್ರವಾಗಿದ್ದಂಥದ್ದು ನೇಪಾಳ.
ಅಲ್ಲಿ ಕಮ್ಯುನಿಸ್ಟರು ದಂಗೆ ಎಬ್ಬಿಸಿ ರಾಜಸತ್ತೆಯನ್ನು ಕಿತ್ತಾಕಿದ್ರು, ರಾಜಾಡಳಿತವನ್ನು ಕಿತ್ತಾಕಿದ್ರು. ಆ ನಂತರ ಪ್ರಜಾಪ್ರಭುತ್ವ ಬಂತು, ಗಣರಾಜ್ಯ ಬಂತು 17 ವರ್ಷಗಳ ಹಿಂದೆ. 17 ವರ್ಷಗಳಲ್ಲಿ 11 ಸಲ ಅಧಿಕಾರ ಬದಲಾವಣೆ ಆಗಿದೆ. 17 ವರ್ಷದಲ್ಲಿ 11 ಸಲ. ಜನ ಈಗ ಮತ್ತೆ ಆಗ್ರಹಿಸ್ತಾ ಇದ್ದಾರೆ, ನಮಗೆ ರಾಜನ ಆಡಳಿತವೇ ಬೇಕು ಅಂತ. ಜ್ಞಾನೇಂದ್ರ ಶಾ ನೇಪಾಳಕ್ಕೆ ಬಂದು ಇಳಿದಿದ್ದಾರಂತೆ. 240 ವರ್ಷ ರಾಜನ ಆಡಳಿತ ಇತ್ತು ನೇಪಾಳದಲ್ಲಿ. ಈಗ ಅಸ್ಥಿರ ಆಡಳಿತ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.